ನನ್ನ ಹೇರ್ ಕಟಿಂಗ್ ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ಕೆ. ಯಾಕೆ ಅವರೇನು ಅವರಪ್ಪ ಮಿನಿಸ್ಟರ್ ಆಗಿದ್ದಾರೆ, ಚೀಫ್ ಮಿನಿಸ್ಟರ್ ಆಗಿದ್ದಾರೆ ಅಂತ ಆ ಭ್ರಮೆಯಲ್ಲಿ ಇರ್ತಾರೆ ಅಂತ. ಭ್ರಮೆ ಗಿಮೆ ಎಲ್ಲ ಅವರು ಕಳ್ಕೊಳ್ಬೇಕಾಗತ್ತೆ. ಒಬ್ಬ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿ ಯಾವ ರೀತಿ ನೀವು ತಗೊಂಡಿದ್ರಿ ಅಂತ ಹೇಳಿ ಅದ್ರ ಬಗ್ಗೆ ಚರ್ಚೆ ಮಾಡಿ.
ನೋಡಿ, ಇದು ನನ್ನ ಅಭಿಪ್ರಾಯ ಅಲ್ಲ. ಶಿಕ್ಷಕರು ಮಾತನಾಡ್ತಾ ಇದ್ದಾರೆ, ಮಕ್ಕಳು ಮಾತಾಡ್ತಾ ಇದ್ದಾರೆ, ಪೋಷಕರು ಮಾತನಾಡ್ತಾ ಇದ್ದಾರೆ. kannada ಗೊತ್ತಿರ್ತಕ್ಕಂಥವ್ರು ಶಿಕ್ಷಣ ಸಚಿವರಾದರೆ ರಾಜ್ಯಕ್ಕೂ ಒಳಿತು, ನಮ್ಮ ಶಿಕ್ಷಣ ಕ್ಷೇತ್ರಕ್ಕೂ ಕೂಡ ಒಳಿತಾಗ್ತದೆ ಅಂತೇಳಿ ಜನ ಮಾತನಾಡ್ತಾ ಇದ್ದಾರೆ. ಪಾಪ ಅವ್ರ ಮನಸ್ಸಿಗೆ ಬಹಳ ನೋವು ಮಾಡ್ಕೊಂಡಂತಿದೆ. ಆ ನೋವು ಮಾಡ್ಕೊಳ್ಳೋದನ್ನ ಬಿಟ್ಟು ಇವತ್ತು ಶಿಕ್ಷಣ ಕ್ಷೇತ್ರ ಉದ್ಧಾರ ಮಾಡಬೇಕು.
ಗೊತ್ತಲ್ಲ, ಇದಕ್ಕಿಂತ ಜಾಸ್ತಿ ಇತ್ತು ಅವ್ರಿಗೆ, ಈಗ ಒಂದು ಸ್ವಲ್ಪ ಕಡಿಮೆ ಆದಂಗಿದೆಯಲ್ಲ.
ಕಮ್ಮಿ ಮಾಡ್ಕೊಂಡಿದ್ದಾರೆ ಸರ್.
ಹಾಂ ಹಾಂ ಸ್ವಲ್ಪ ಕಡಿಮೆ ಆದಂಗಿದೆ, ಇದಕ್ಕಿಂತ ಜಾಸ್ತಿನೇ ಇತ್ತು.
ಹೌದು. ಹ್ಞೂ
ಬಟ್ ಒಂದು ಏನು ಅಂತಂದರೆ, ನಾನು ಇವ್ರದ್ದು ಕೇಳ್ತಿಲ್ಲ, ಯಾಕಂದರೆ ಅಲ್ಲೇನು ತುಂಬ ಇಲ್ಲ, ಈಗ ಏನು ಕಡಿಮೆ ಆದಂಗಿದೆ ಅಲ್ಲಿ.
ಹ್ಞೂ ಹ್ಞೂ
ಕೆಲವು ಹುದ್ದೆಗಳು ಮತ್ತು ಕೆಲವು ವೃತ್ತಿಗಳಿಗೆ ಕೆಲವು ಲಕ್ಷಣಗಳಿವೆ.
ಓಕೆ.
ಅದರ ಪರಿಪಾಲನೆಯನ್ನು ಆ ಹುದ್ದೆ ಮತ್ತು ವೃತ್ತಿಯಲ್ಲಿ ಇರುವುದಾದರೆ ಪಾಲನೆ ಮಾಡೋದು ಒಳ್ಳೆಯದು. ಫಾರ್ ಎಕ್ಸಾಂಪಲ್, ಪ್ರೈಮ್ ಮಿನಿಸ್ಟ್ರೋ ಚೀಫ್ ಮಿನಿಸ್ಟ್ರೋ ರಾಷ್ಟ್ರಪತಿಗಳೋ ಫಾರಿನ್ನಲ್ಲಿ ಚಡ್ಡಿ ಹಾಕೊಂಡು ಒಂದು ಚಪ್ಪಲಿ ಹಾಕೊಂಡು ಡೈ ಅಂತ ಜವಾಯಿ ಚಪ್ಪಲಿ ಹಾಕೊಂಡು ಬಂದ್ಬಿಟ್ಟಂಗೆ ಬಂದರೆ ಹೆಂಗಿರುತ್ತೆ,
ನೋಡೋರ್ಗೂ ಅದು ಅಕ್ಸೆಪ್ಟ್ ಮಾಡೋಕ್ಕಾಗತ್ತಾ?
ಹೇಗಿರುತ್ತೆ ಅದು? ತಪ್ಪೇನಿದೆ, ನಾನು ಆಳ್ಕೆ ಅಂತ ಬರ್ಬೋದಲ್ಲ,
ಅದು ಅವ್ರಿಗೆ ಒಪ್ಪಲ್ಲ ಸರ್ ಆ ಘನತೆ.
ಹಾಗೆ ಇರುತ್ತೆ.
ಹ್ಞೂ
That people should take the spirit of it ಅಷ್ಟೆ.
ಎಲ್ಲದರಲ್ಲೂ ನೆಗೆಟಿವ್ ನೋಡೋದಲ್ಲ.
ಎಲ್ಲ ಹೀಗೇ ಇರಬೇಕು. ಈಗ ಧೋನಿ ಕೂದಲನ್ನು ಹಾಗೆ ಬಿಟ್ಟಿದ್ದಕ್ಕೆ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ.
ಹೌದು,
ಯಾಕೆ ತಲೆ ಕೆಡಿಸ್ಕೋಬೇಕು ಅದಕ್ಕೆ?
ಅದನ್ನು ಫಾಲೋ ಮಾಡಿದವರು ಇದ್ದಾರೆ.
ಯಾರೋ ಹೀರೋ ಒಬ್ಬರು ಬಿಟ್ಕೊಂಡಿರ್ತಾರೆ, ಹೆಂಗೆಂಗೋ ಬಿಟ್ಟಿರ್ತಾರೆ, ಗಡ್ಡ ಹಿಂಗೆಲ್ಲ ಬಿಟ್ಟಿರ್ತಾರೆ, ಈಗ ಹಾಂ ಹೆಂಗೆಂಗೋ ಬಿಟ್ಟಿರ್ತಾರೆ ಅಲ್ವಾ?
ಬಿಯರ್ಡ್. ಹೌದು
ಅದಕ್ಕೆ ಯಾರು ಯಾರು ಏ ಅವ್ರೇನು ಗಡ್ಡ ಹಂಗೆ ಬಿಟ್ಕೊಂಡಿದ್ದಾನೆ ಅಂತ ಅನ್ನಲ್ಲ.
ಹೌದು, ಅದು ಅವರೇ.
ಅದಕ್ಕೆ ಒಗ್ಗತ್ತೆ.